ಡೀನ್ಸ್ ಅಕಾಡೆಮಿಯಿಂದ ವಿಶೇಷ ಮಕ್ಕಳಿಗಾಗಿ ಬೆಂಗಳೂರಿನ ಗುಂಜೂರಿನಲ್ಲಿಂದು ವಾರ್ಷಿಕ ಕ್ರೀಡಾಕೂಟ ಆಯೋಜಿಸಲಾಗಿತ್ತು. ವಿಶೇಷ ಒಲಿಂಪಿಕ್ಸ್ನ ಉಪಾಧ್ಯಕ್ಷ ರೂಪ್ ಸಿಂಗ್, ಅಂತಾರಾಷ್ಟ್ರೀಯ ಮಂಡಳಿ ವಿಶೇಷ ಒಲಿಂಪಿಕ್ಸ್ ಸದಸ್ಯ ಸತೀಶ್ ಪಿಳ್ಳೈ, ಡೀನ್ಸ್ ಅಕಾಡೆಮಿ ಸಂಸ್ಥಾಪಕ ಹಾಗೂ ಪ್ರಾಂಶುಪಾಲರಾದ ಶಾಂತಿ ಮೆನನ್, ಅಕಾಡೆಮಿ ಸಂಸ್ಥಾಪಕ ಮತ್ತು ನಿರ್ದೇಶಕರಾದ ದೊರೆಸ್ವಾಮಿ ಮತ್ತಿತರರು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ನಗರದ ವಿವಿಧ ಶಾಲೆಗಳ ವಿಶೇಷ ಚೇತನ ಮಕ್ಕಳು ಕ್ರೀಡೆಯಲ್ಲಿ ಭಾಗವಹಿಸಿದ್ದರು. ವಿಜೇತ ಮಕ್ಕಳಿಗೆ ಸತೀಶ್ ಪಿಳ್ಳೈ ಬಹುಮಾನ ವಿತರಿಸಿದರು.
For all your support and uh,
ಬಳಿಕ ಸತೀಶ್ ಪಿಳ್ಳೈ, ದೇಶ ವಿದೇಶ ಸೇರಿದಂತೆ ವಿಶ್ವದಾದ್ಯಂತ ವಿಶೇಷ ಮಕ್ಕಳಿಗಾಗಿ ಕ್ರೀಡಾಕೂಟ ಆಯೋಜಿಸಲಾಗುತ್ತಿದ್ದು, ಇಂತಹ ಕಾರ್ಯಕ್ರಮಗಳನ್ನು ಮತ್ತಷ್ಟು ಆಯೋಜಿಸುವ ಮೂಲಕ ವಿಶೇಷ ಮಕ್ಕಳನ್ನು ಸಮಾಜದ ಮುಖ್ಯವಾಹಿನಿಗೆ ತರಲು ಶ್ರಮಿಸಬೇಕಿದೆ ಎಂದರು.
making new friends. And uh, I think many of Special Olympics.
I'm also happy to announce that
Roop Singh, ವಿಶೇಷ ಮಕ್ಕಳ ಕ್ರೀಡಾಕೂಟಗಳು ಹೆಚ್ಚೆಚ್ಚು ನಡೆಯುತ್ತಿದ್ದು, ಜನರಲ್ಲಿ ಇಂತಹ ಕ್ರೀಡಾಕೂಟ ಹಾಗೂ ಮಕ್ಕಳಿಗೆ ಅದರಿಂದಾಗುವ ಅನುಕೂಲಗಳ ಬಗ್ಗೆ ಅರಿವು ಮೂಡಿಸುತ್ತಿರುವುದು ಸಂತಸದ ಸಂಗತಿ ಎಂದರು.
another good news is uh, your Vice Principal Uttara Roy Chowdhury has been selected to represent India at the Winter Games Turin in Italy.
We have twelve schools.
ವಿದ್ಯಾ ದೊರೆಸ್ವಾಮಿ, ನಗರದ ವಿವಿಧ ಶಾಲೆಯ ಎಲ್ಲಾ ವಯಸ್ಸಿನ ವಿಶೇಷ ಮಕ್ಕಳು ಕ್ರೀಡಾಕೂಟದಲ್ಲಿ ಪಾಲ್ಗೊಂಡಿದ್ದು, ಅವರನ್ನು ಮತ್ತಷ್ಟು ಎತ್ತರಕ್ಕೆ ಬೆಳೆಸಲು ಪೋಷಕರು ಉತ್ಸುಕರಾಗಿರುವುದು ಖುಷಿಯ ವಿಚಾರ ಎಂದು ಹೇಳಿದರು.
It's a fun event for them all and a place to showcase the talents.